ಹಾಯ್, ಹಲೋ, ನಮಸ್ಕಾರ. ಮೈಸೂರು ಜನರಿಗೆ ಒಂದು ಸೂಪರ್ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ನಮ್ಮ ಮೈಸೂರು ಆರೋಗ್ಯ ಕ್ಷೇತ್ರದಲ್ಲಿ ಮತ್ತೊಂದು ಗೌರವಗರಿ ಮೂಡಿಸಿದೆ. ಹೌದು, ನೀವು ಕೇಳ್ತಾ ಇರೋದು ನಿಜ. ನಯನಕುಮಾರ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ದೊಡ್ಡ ಸಾಧನೆ ಮಾಡಿದೆ. ಹೌದು, ಕೇಂದ್ರ ಸರ್ಕಾರದ ಪ್ರತಿಷ್ಠಿತ ಸಂಸ್ಥೆ NABH ಅಂದ್ರೆ ನ್ಯಾಷನಲ್ ಅಕ್ರೆಡಿಟೇಷನ್ ಬೋರ್ಡ್ ಈ ಆಸ್ಪತ್ರೆಗೆ 5ನೇ ಎಡಿಷನ್ ಅಕ್ರೆಡಿಟೇಷನ್ ಪ್ರಮಾಣ ಪತ್ರ ಬಂದಿದೆ. ಇದರ ಅರ್ಥ ಏನ್ ಗೊತ್ತಾ? ವಿಶ್ವ ದರ್ಜೆಯ ಸೇವೆ ಮತ್ತು ರೋಗಿಗಳ ಸುರಕ್ಷತೆಗೆ ಈ ಆಸ್ಪತ್ರೆ ನಂಬರ್ 1 ಆಗಿದೆ ಅಂತ. ಮೈಸೂರಿನ ಆರೋಗ್ಯ ಸೇವಾ ಗುಣಮಟ್ಟದಲ್ಲಿ ಹೊಸ ಸ್ಟ್ಯಾಂಡರ್ಡ್ ಸೆಟ್ ಮಾಡಿರುವ ನಯನಕುಮಾರ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ 24x7 ambulance ಸೇವೆ ಕೂಡ ಲಭ್ಯವಿರುತ್ತೆ. ಈ ಸಂಸ್ಥೆಯ ಸಂಸ್ಥಾಪಕರಾದ K.B. Kumar ಅವರು, ಇದು ನಮ್ಮ ಇಡೀ ತಂಡದ ಪರಿಶ್ರಮ, ನಮ್ಮ ಸೇವೆ ಹೀಗೆ ಮುಂದುವರಿಯುತ್ತೆ ಅಂತ ಖುಷಿಯಿಂದ ಹೇಳಿದ್ದಾರೆ.
ಕುಮಾರ್ ಮಲ್ಟಿ ಸ್ಪೆಷಾಲಿಟಿ ಓಪನ್ ಆಗಿ ಸುಮಾರು 3.5 ವರ್ಷಗಳಾಯಿತು. ಸಾರ್ವಜನಿಕರಿಗೆ ಅನುಕೂಲ ಆಗೋ ಉದ್ದೇಶದಿಂದ ಈ ಹಾಸ್ಪಿಟ್ಲನ್ನು ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ. ನಮ್ಮಲ್ಲಿ ಎಲ್ಲ ಥರದ ಚಿಕಿತ್ಸೆ ಉಂಟು. ಉತ್ತಮವಾದ ಲ್ಯಾಬ್ ಇದೆ ನಮ್ಮಲ್ಲಿ. ಆಮೇಲೆ ನುರಿತ ಡಾಕ್ಟರ್ಗಳಿದ್ದಾರೆ. ಆಮೇಲೆ 24/7/7 ಆಂಬ್ಯುಲೆನ್ಸು ಸೌಲಭ್ಯ ಇದೆ ನಮ್ಮಲ್ಲಿ. 4000 ಮೇಜರ್ ಸರ್ಜರಿ ಮಾಡಿದ್ದೀವಿ. ಅದಕ್ಕೆ ಬೇಕಾದ್ರೆ ನಮ್ಮಲ್ಲಿ ರೆಕಾರ್ಡ್ಸ್ ಇದೆ. ಈ ಹಾಸ್ಪಿಟ್ಲ್ ಬಗ್ಗೆ ಒಮ್ಮೆ ಭೇಟಿ ಕೊಟ್ಟು ಇದರದ ಮೂಲಭೂತ ಸೌಕರ್ಯ ಹಾಗೂ ಟ್ರೀಟ್ಮೆಂಟ್ ಬಗ್ಗೆ ಮಾಡಿ ನಿಮಗೆ ಏನಾರ ಅದರಲ್ಲಿ ಕಂಡುಬರ್ತಂದ್ರೆ ನೇರವಾಗಿ ನನ್ನನ್ನು ಸಂಪರ್ಕಿಸ್ಬೋದು. ಸಾರ್ವಜನಿಕರಿಗೆ 4 ಜನ ಬಡವರಿಗೆ ಅನುಕೂಲ ಮಾಡಿಕೊಟ್ರೆ ದೇವ್ರ ಮೆಚ್ತಾನೆ ಅನ್ನೋ ಉದ್ದೇಶದಿಂದ ನಾನು ಈ ನಯನಕುಮಾರ್ ಹಾಸ್ಪಿಟ್ಲ್ ಓಪನ್ ಮಾಡಿದ್ದೀನಿ ಸರ್.
ಗುಣಮಟ್ಟದ ಆರೋಗ್ಯ ಸೇವೆಗಳಿಗಾಗಿ ಸಂಪರ್ಕಿಸಿ ಮೈಸೂರಿನಲ್ಲಿರುವ ನಯನಕುಮಾರ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ.